ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಸುನೀತಾ ರಾಘವೇಂದ್ರ. ನಿನ್ನೆ ವಿಡಿಯೋನೇ ಅಲ್ವಾ ಇದು ಅಂತ ಅನಿಸ್ತದಲ್ವ? ಹೌದು, ನಿನ್ನೆ ವಿಡಿಯೋನೇ. ಆದರೆ ಏನು ಮಿಸ್ಟೇಕ್ ಮಾಡಿದೆ ಅಂತ ಗೊತ್ತಿಲ್ಲ. ನಿನ್ನೆ ನಾನು ಏನು ವಾಯ್ಸ್ ಕೊಟ್ಟಿದ್ದೆ ಅದು ಡಿಲೀಟ್ ಆಗಿಬಿಟ್ಟಿದೆ, ವಾಯ್ಸೇ ಬರ್ತಾ ಇಲ್ಲ ವಿಡಿಯೋದಲ್ಲಿ. ಅದಕ್ಕೆ ತುಂಬ ಬೇಜಾರಾಯಿತು. ಈಗ ನಾವೇನೋ ಒಂದು ವಿಷಯನ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಅಂದ್ಬಿಟ್ಟು ಕಷ್ಟಪಟ್ಟು ಮಾಡಿರ್ತೀವಿ. ಸೊ ವಾಯ್ಸ್ ಓವರ್ ಕೊಡೋದು ಸುಲಭ ಅಲ್ಲ ಅಲ್ವಾ? ಆದರೆ ಅದು ನೀಟಾಗಿ ಪ್ರೆಸೆಂಟ್ ಆಗಲಿಲ್ಲ ಆಗಲಿಲ್ಲ ಅಂತ ಅಂದಾಗ ತುಂಬ ಬೇಜಾರಾಗುತ್ತೆ. ನಿನ್ನೆ ಕೂಡ ಹಾಗೆ ಆಯಿತು. ನನಗೆ ಲೇಟಾಗಿ ವಿಷಯ ಗೊತ್ತಾಯಿತು. ಫ್ರೆಂಡ್ಸ್ ಎಲ್ಲ ಕಮೆಂಟ್ ಮಾಡಿದರು ವಾಯ್ಸ್ ಕೇಳಿಸ್ತಾ ಇಲ್ಲ ಅಂತ. ಸೊ ಹಾಗಾಗಿ ಮತ್ತೆ ಎಡಿಟ್ ಮಾಡಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಕ್ಷಮೆ ಇರಲಿ. ನೀವು ನೆನ್ನೆ ನಿಮ್ಮ ಟೈಮ್ನ ಕೊಟ್ಟು ನೋಡಿರ್ತೀರ, ಆದರೆ ಈಗ ಮತ್ತೆ ನೋಡಬೇಕಾಯಿತು. ದಯವಿಟ್ಟು ಕಂಪ್ಲೀಟಾಗಿ ವಿಡಿಯೋ ನೋಡಿ. ಸ್ವಲ್ಪನಾದರೂ ಇಷ್ಟ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ನಾನು ಈ ವಿಡಿಯೋನ ಶುರು ಮಾಡ್ತೀನಿ. ನಾನು ಒಂದು ತರಕಾರಿ ತೋಟದ್ದು, ನನ್ನ ಕೈ ತೋಟ ಹೇಗಿತ್ತು ಅದು ಕಂಪ್ಲೀಟ್ ಪ್ರಾಸೆಸ್ನ ನಾನು ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಮೊದಲು ಬೆಳೆದಿರುವಂತಹ ಬೇಡದಿರೋ ಕಳೆಗಳನ್ನೆಲ್ಲ ತೆಗೆದಾಕಿ ಜಾಗನ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡ್ಕೊಂಡಾದಮೇಲೆ ನಾನು ಬೇರೆ ಬೇರೆ ಥರದ ಸೊಪ್ಪಿನ ಬೀಜಗಳು ಹಾಗೆ ತರಕಾರಿ ಬೀಜಗಳನ್ನೆಲ್ಲ ಹಾಕಿ ಅದಕ್ಕೆ ಡೈಲಿ ನೀರು ಹಾಕ್ತಾ ಬೆಳೆಸ್ತಾ ಬಂದೆ. ಸೊ ಟ್ರಸ್ಟ್ ಮೀ, ನಾನು ಇಲ್ಲಿ ಯಾವುದೇ ರೀತಿಯಾದಂತಹ ಕೆಮಿಕಲ್ ಫರ್ಟಿಲೈಸರ್ಸ್ನ ನಾನು ಯೂಸ್ ಮಾಡಿಲ್ಲ. ಒಂದೆರಡು ಸಲ ಹಸುವಿನ ಗೊಬ್ಬರ ಬರುತ್ತಲ್ಲ, ಅದನ್ನು ಯೂಸ್ ಮಾಡಿದ್ದೆ ಅಷ್ಟೇ. ಎಲ್ಲ ತುಂಬ ಚೆನ್ನಾಗಿ ಬಂತು. ತರಕಾರಿನಲ್ಲಿ ನಾನು ಬೀನ್ಸ್ ಹಾಕಿದ್ದೆ, ಹಾಗೆ ಮೂಲಂಗಿ ಹಾಕಿದ್ದೆ, ಬೆಂಡೆಕಾಯಿ ಹಾಕಿದ್ದೆ, ಇನ್ನು ಬದನೆಕಾಯಿ ಬದನೆಕಾಯಿ ಗಿಡ ಒನ್ ಟೈಮ್ ಹಾಕಿಬಿಟ್ರೆ ಅದು ಲಾಂಗ್ ಟೈಮ್ ಫಸಲನ್ನು ಕೊಡುತ್ತೆ. ಇನ್ನು ಸೊಪ್ಪಲ್ಲಿ ಮೆಂತ್ಯ ಸೊಪ್ಪು ಹಾಕಿದ್ದೆ, ಮತ್ತು ಪಾಲಕ್ಕು ಮತ್ತು ಸಾಂಬಾರು ಸೊಪ್ಪು ಹಾಕಿದ್ದೆ, ಸಬ್ಸಿಗೆ ಸೊಪ್ಪು ಹಾಕಿದ್ದೆ, ಕೊತ್ತಂಬರಿ ಸೊಪ್ಪು ಹಾಕಿದ್ದೆ, ಪುದೀನ ಇತ್ತು. ಸೊ ಎಲ್ಲ ಚೆನ್ನಾಗೇ ಬಂತು. ಆದ್ರೂ ನೀವು ವಿಡಿಯೋದಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ಬೋದು, ಕೆಲವೊಂದು ಎಲೆಗಳು ಯೆಲ್ಲೋಯಿಶ್ ಆಗಿದೆ ಬೆಳೆಯೋಂಥ ಟೈಮಲ್ಲಿ, ಅಂದರೆ ಯಾವಾಗ ಫಸಲು ಕೊಡ್ತಾ ಇರುತ್ತೆ ಆ ಟೈಮಲ್ಲಿ ಅದು ಹುಳಗಳು ಆಗಿರೋದ್ರಿಂದ ಆ ಥರ ಆಗಿದೆ ಅಂತ ಅಂದ್ಬಿಟ್ಟು ನನ್ನ ತಂದೆ ಹೇಳ್ತಾಯಿದ್ರು. ಆ ಹುಳಗಳನ್ನ ಹೋಗ್ಸೋದಕ್ಕೋಸ್ಕರನೇ ರೈತರು ಔಷಧಿನ ಸ್ವಲ್ಪ ಜಾಸ್ತಿ ಹಾಕ್ತಾರೆ ಅಂತ. ಸೊ ಈಗಂತೂ ನಮಗೆ ನ್ಯಾಚುರಲ್ ಆಗಿ ಯಾವ ತರಕಾರಿನೂ ಸಿಗೋದೇ ಇಲ್ಲ, ನೋಡ್ಬೋದು. ಆದರೆ ಇದರಲ್ಲಿ ರೈತರು ತಪ್ಪಾ ಅಥವಾ ವೆದರ್ ವಾತಾವರಣದ ತಪ್ಪಾ ಮತ್ತು ಮಣ್ಣಿನ ತಪ್ಪಾ ಅದು ನನಗೆ ನಿಜವಾಗ್ಲೂ ಅರ್ಥ ಆಗಲ್ಲ. ಯಾಕಂತಂದರೆ ಇದರಲ್ಲಿ ಔಷಧಿ ಹಾಕಲಿಲ್ಲ ಅಂತಂದರೆ ಚೆನ್ನಾಗಿ ಫಸಲು ಬರೋದೇ ಇಲ್ಲ. ಈಗ ನಾನೇನೋ ನಮ್ಮ ಮನೆ ಅಳತೆಗೆ ಅಷ್ಟೇ ನಾನು ಹಾಕಿರೋದ್ರಿಂದ ನಂಗೆ ಎಷ್ಟು ಬರುತ್ತೆ ಅಷ್ಟೇ ಬರಲಿ, ನಾನು ಔಷಧಿ ಹಾಕಲ್ಲ ಅಂತ ಅಂದ್ಬಿಟ್ಟು ನಾನು ಬೆಳೆಸ್ದೆ. ಆದರೆ ವ್ಯವಸಾಯನೇ ನಂಬ್ಕೊಂಡು ಒಂದು ಏನು ಜೀವನ ಮಾಡ್ತಾ ಇರ್ತಾರೆ ರೈತರು, ಅವರು ಔಷಧಿ ಹಾಕ್ತೀರಾ ಬೆಳೆಸೋದಕ್ಕೆ ಆಗೋದೇ ಇಲ್ಲ ಅಲ್ವಾ? ಅವ್ರ ಜೀವನ ಮಾಡಬೇಕಲ್ವ? ಹಾಗಾಗಿ ಔಷಧಿ ಹಾಕೇ ಹಾಕ್ತಾರೆ, ಆದರೂ ಗೊತ್ತಿಲ್ಲ. ಸೊ ನಾವೇನಪ್ಪ ಅಂತಂದರೆ ಅದನ್ನ ತಂದಾಗ ತುಂಬ ಚೆನ್ನಾಗಿ ವಾಶ್ ಮಾಡಿಕೊಂಡು ಬಳಸಿದ್ರೆ ಸಾಧ್ಯ ಆದಷ್ಟು ನಮ್ಮ ಆರೋಗ್ಯನ ಕಾಪಾಡ್ಕೊಬೋದು ಅಂತ ನನಗನ್ಸುತ್ತೆ. ಸೊ ನಾನು ಇದನ್ನ ಕಂಪ್ಲೀಟಾಗಿ ನ್ಯಾಚುರಲಾಗಿ ಬೆಳೆಸಬೇಕು ಅಂತ ಅಂದ್ಬಿಟ್ಟು ಬೆಳೆಸಿ ನಮ್ಮ ಮನೆಗೆ ಆಗೋಷ್ಟು ಅದು ತರಕಾರಿ ಕೊಡ್ತಾಯಿದೆ. ತುಂಬ ಖುಷಿಯಾಗುತ್ತೆ.
ಸೊ ನಾನು ಏನಪ್ಪ ಹೇಳ್ತೀನಿ ಅಂತಂದರೆ, ನಿಮ್ಮ ಮನೆಗಳಲ್ಲಿ ಸಾಧ್ಯ ಆದಷ್ಟು ಏನಾದರೂ ಸ್ವಲ್ಪ ಜಾಗ ಇದ್ದರೆ ಅದನ್ನ ಕಂಪ್ಲೀಟು ಹೂಗಳಿಗೆ ಇಡದಂತೆ ಒಂದು ಸ್ವಲ್ಪ ಸೊಪ್ಪು ತರಕಾರಿ ಈ ಥರ ಹಾಕ್ಕೊಳ್ಳಿ. ಪಾಟ್ಗಳಿದ್ದರೆ ಅದರಲ್ಲೂ ಸೊಪ್ಪುಗಳನ್ನ ಹಾಕೊಬೋದು, ಚೆನ್ನಾಗಿ ಬರುತ್ತೆ, ಸಾಕಾಗಷ್ಟು ಮನೆಗೆ ಬರುತ್ತೆ. ಸೊ ಈ ಥರ ಮಾಡೋದ್ರಿಂದ ನಮ್ಮ ಒಂದು ಆರೋಗ್ಯನ ನಾವು ನಿಧಾನವಾಗಿ ಕಾಪಾಡ್ಕೊಬೋದು ಅಂತ ಅಂದ್ಬಿಟ್ಟು ನನಗನ್ಸುತ್ತೆ. ಸೊ ಹಾಗಾಗಿ ಈ ಒಂದು ಕಂಪ್ಲೀಟ್ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂದ್ಬಿಟ್ಟು ನಾನು ಮತ್ತೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ವೀಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you.